Hi, welcome to my live. ಯಾರಿದ್ದಾರಾ ಲೈವಲ್ಲಿ? ಲೈವಿಗೆ ಲೈಕ್ ಕೊಡಿ ಪ್ಲೀಸ್. ಪ್ರೀತಮ್ ಬ್ರದರ್ ಬಂದರು. Hi brother, welcome to my live. Hi Pavani ಅವರೇ, ಫಸ್ಟ್ ಲೈಕ್ ಕಮೆಂಟ್ ನಂದೇ. Super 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 bro, thank you so much. Tea ಆಯಿತಾ? ಕಾಫಿ ಆಯಿತಾ? ಏನು ಮಾಡಿದ್ರಿ? ಬಿಜಾಪುರ್ ಮಂದಿ ಚುರುಮುರಿ ತಿಂದು ಸೂಸ್ಲಾ, ಸೂಸ್ಲಾ ತಿಂದು ಟೀ ಕುಡಿದ್ರಾ? <laughs> ನಿಮ್ಮ ಭಾಷೆ ಅಷ್ಟು ಬರಲ್ಲ, ಬಟ್ ಟ್ರೈ ಮಾಡ್ತೀನಿ ಅಷ್ಟೇ. ಬ್ರದರ್ ಇದ್ದೀರಾ ಲೈವಲ್ಲಿ? ಹಲೋ, ಯಾರಿದ್ದೀರಾ ಲೈವಲ್ಲಿ? ಲೈವಿಗೆ ಒಂದು ಲೈಕ್ ಕೊಡಿ ಪ್ಲೀಸ್. ಹಾಗೆ ಹೈಡಲ್ಲಿ ಇರಬೇಡಿ ಪ್ಲೀಸ್, ಕಮೆಂಟ್ ಮಾಡಿ. ಓ, ಇಬ್ಬರು ಬಂದರು. ಯಾರಿದ್ದೀರಾ? ಪ್ರೀತಮ್ ಬ್ರದರ್ ಇದ್ದೀರಾ ಲೈವಲ್ಲಿ? ಹನುಮಂತ 123 ನಮಸ್ತೆ ಕಿ ಕಾಫಿ TM do.
ಹೆಲೋ, ಯಾರಿದ್ದೀರಾ ಲೈವಲ್ಲಿ? ಲೈವಿಗೆ ಒಂದು ಲೈಕ್ ಕೊಡಿ. Welcome to my live Santosh bro, welcome to my live. Hi, ನಮಸ್ತೆ. ಹಾಗೆ ಲೈವಿಗೆ ಒಂದು ಲೈಕ್ ಕೊಡಿ ಪ್ಲೀಸ್. ಟೀ ಆಯಿತಾ? ಕಾಫಿ ಆಯಿತಾ? ಏನು ಮಾಡ್ತಾ ಇದ್ದೀರಿ? ಯಾರು ಲೈವ್ ಜಾಯ್ನ್ ಆಗಿದ್ದೀರಾ? ಪ್ಲೀಸ್ ಲೈವಿಗೆ ಒಂದು ಲೈಕ್ ಕೊಡಿ. ಹೆಲೋ, ಯಾರಿದ್ದೀರಾ ಲೈವಲ್ಲಿ? ವೀರೇಶ್, ನಾವು ಡ್ರೈವಿಂಗ್ ಮಾಡ್ತಾ ಇದ್ದೀವಿ madam. Welcome to my live Veeresh bro. ನನ್ನ ಲೈವಿಗೆ ಫಸ್ಟ್ ಟೈಮ್ ಜಾಯ್ನ್ ಆಗಿದ್ದೀರಾ, thank you so much. ಹಾಗೆ ಲೈವಿಗೆ ಒಂದು ಲೈಕ್ ಕೊಡಿ. ಹನುಮಂತ ಬ್ರೋ ಮೇಡಮ್ ಅಂತ ಇದ್ದಾರೆ. ಹೆಲೋ ಬ್ರೋ, ಯಾರಿದ್ದೀರಾ ಲೈವಲ್ಲಿ? ಲೈವಿಗೆ ಒಂದು ಲೈಕ್ ಕೊಡಿ ಪ್ಲೀಸ್. 16 ಜನ ಇದ್ದೀರಿ, ಪ್ಲೀಸ್ ಲೈಕ್ ಕೊಡಿ. ಟೀ ಆಯಿತಾ ಎಲ್ಲರದು? ವೀರೇಶ್ ಬ್ರೋ, ಸೇಫಾಗಿ ಡ್ರೈವಿಂಗ್ ಮಾಡಿ. ಹಲೋ, ಯಾರಿದ್ದೀರಾ ಲೈವಲ್ಲಿ? ನಾವು ಬಳ್ಳಾರಿಯಿಂದ ಲೈವ್ ನೋಡ್ತಾ ಇದ್ದೀವಿ ಮೇಡಮ್. ಓ ಸೂಪರ್ ಸೂಪರ್, ನಮ್ಮ ಬಳ್ಳಾರಿಯವರ ನೀವು. Super bro, thank you so much. ನಂದು ಕುಕ್ಕಿಂಗ್ ಚಾನಲ್ ಇದೆ, ಕುಕ್ಕಿಂಗ್ ಯೂಟ್ಯೂಬ್ ಚಾನಲ್ ಇದೆ, ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ವೆರೈಟಿ ವೆರೈಟಿ ಡೈಲಿ ವೀಡಿಯೋಸ್ ಹಾಕ್ತಾ ಇರ್ತೀನಿ ಅಡುಗೆ ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ನಾನು ಹೊಸ ಯೂಟ್ಯೂಬರ್ ಇನ್ನು. Rajveer, hi, welcome to live bro. ಯಾರು ಲೈಕ್ ಕೊಟ್ಟಿಲ್ಲ, ಲೈಕ್ ಕೊಡಿ ಪ್ಲೀಸ್. 5 ಜನ ಹೈಡಲ್ಲಿದ್ದೀರಿ, ಪ್ಲೀಸ್ ಲೈಕ್ ಕೊಡಿ ಒಂದು. ನಾವು ಕನ್ನಡದ ಹೆಣ್ಣು ಮಕ್ಕಳಿಗೆ ಸಪೋರ್ಟ್ ಮಾಡ್ತೀವಿ ಬಿಡಿ, ಯಾಕಂದರೆ ನಾವು ವಿಷ್ಣುವರ್ಧನ್ ಅಭಿಮಾನಿಗಳು. ಓ super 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 brother, thank you so much. ನನ್ನ ಕುಕ್ಕಿಂಗ್ ಚಾನಲ್ ಇದೆ, ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಡೈಲಿ ವೀಡಿಯೋಸ್ ಹಾಕ್ತಾ ಇರ್ತೀನಿ ನೋಡಿ. ನಾವಂತೂ ಲೈಕ್ ಕೊಟ್ಟು ಬಿಡಪ್ಪ. <laughs> Thank you bro, thank you so much. ಯಾರಿದ್ದೀರಾ ಮತ್ತೆ ಯಾರಿದ್ದೀರಾ ಲೈವಲ್ಲಿ? ಇನ್ನೂ 3 ಜನ ಇದ್ದೀರಿ, ಪ್ಲೀಸ್ ಹೈಡಲ್ಲಿರಬೇಡಿ. ಲೈವಿಗೆ ಒಂದು ಲೈಕ್ ಕೊಡಿ, ಹಾಗೆ ಸಪೋರ್ಟ್ ಮಾಡಿ. ನಂದು ಕುಕ್ಕಿಂಗ್ ಚಾನಲ್ ಇದೆ ನೋಡಿ, ಡೈಲಿ ವೆರೈಟಿ ವೆರೈಟಿ ವೀಡಿಯೋಸ್ ಹಾಕ್ತಾ ಇರ್ತೀನಿ, ಕುಕ್ಕಿಂಗ್ ವೀಡಿಯೋಸ್. ಸಪೋರ್ಟ್ ಮಾಡಿ, ವಿಡಿಯೋ ನೋಡಿ.
ವೀರೇಶ್ ಬ್ರೋ, ಟೀ ಆಯಿತಾ? ಸೇಫಾಗಿ ಡ್ರೈವಿಂಗ್ ಮಾಡಿ ಬ್ರೋ. ನಾವು ಕೂಡ ವಿಷ್ಣುವರ್ಧನ್ ಅಭಿಮಾನಿಗಳೇ ಬ್ರೋ. ನಿಮಗೋಸ್ಕರ ಅವ್ರದ್ದೊಂದು ಸಾಂಗ್ ಆಡ್ತೀನಿ ಕೇಳಿ. ಇದ್ದೀರಾ ಲೈವಲ್ಲಿ ವೀರೇಶ್ ಬ್ರೋ? ಹನುಮಂತ ಮೇಡಮ್ ಅಂತಿದ್ದಾರೆ. ಹೇಳಿ ಬ್ರೋ, ಟೀ ಆಯಿತಾ, ಕಾಫಿ ಆಯಿತಾ, ಯಾವ ಊರು ನಿಮ್ಮದು, ಏನು ಮಾಡ್ತಾ ಇದ್ದೀರಿ? ಹಾಗೆ ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ ಲೈವಿಗೆ ಪ್ಲೀಸ್. ಹಾಗೆ ನಂದು ಕುಕ್ಕಿಂಗ್ ಯೂಟ್ಯೂಬ್ ಚಾನಲ್ ಇದೆ, daily cooking videos, variety variety videos ಹಾಕ್ತಾ ಇರ್ತೀನಿ, ನೋಡಿ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಟ್ಯಾಕ್ಟ್ರಿ ಡ್ರೈವರ್ ಅಕ್ಕ, ಓಕೆ, ಸೂಪರ್ ಸೂಪರ್. ಸೇಫಾಗಿ ಡ್ರೈವಿಂಗ್ ಮಾಡಿ ಬ್ರದರ್. ಹಾಗೆ ನಿಮ್ಮ ವಿಷ್ಣುವರ್ಧನ್ ಅಭಿಮಾನಿ ಅಲ್ವಾ ನೀವು? ನಾನು ಕೂಡ ಹೌದು. ಸೊ ಅವ್ರ ಸಲುವಾಗಿ, ನಿಮ್ಮ ಸಲುವಾಗಿ ಅವ್ರದ್ದೊಂದು ಸಾಂಗ್ ಹಾಡ್ತೀನಿ ಕೇಳಿ. ಓ ಮೈನಾ ಓ ಮೈನಾ ಏನಿದು ಮಾಯಿ, ಮೈ ಮನೆಯಿಲ್ಲದ ಮೈ ನೆನೆಯು ಮಾಯದ ಮಾಯಿ, ನಿನ್ನ ಕಣ್ಣ ನೋಟವೇ ಅಂತರಾಳವಾಯಿತು, ಇಂದು ಕಂಡ ನೋಟವೇ ಗಟ್ಟಿ ಮೇಳವಾಯಿತು, ರಾಗ ಎನ್ನಲಿ ಅನುರಾಗ ಎನ್ನಲಿ, ಪ್ರೀತಿಯಿಂದಲೇ ಹೊಸ ಬಾಳು ಎನ್ನಲಿ, ಓ ಮೈನಾ ಓ ಮೈನಾ ಏನಿದು ಮಾಯಿ, ಮಳೆಯಿಲ್ಲದೆ ಮೈ ನೆನೆಯೋ ಮಾಯದ ಮಾಯಿ, ಬಿದಿರಿನ ಕಾಡಿನಲ್ಲಿ ಕೂಗಿದೆ ನಿನ್ನೆಸರ, ಬಿದಿರೆಲ್ಲ ಕೊಳಲಾಯ್ತು ಯಾವ ಮಾಯಿ. Thank you bro, ನಿಮಗೋಸ್ಕರ ಹಾಡಿದೆ. ವೀರೇಶ್ ಬ್ರೋ ಇದ್ದೀರಾ ಲೈವಲ್ಲಿ? ಹಲೋ, ಯಾರಿದ್ದೀರಾ ಲೈವಲ್ಲಿ? ಲೈವಿಗೆ ಒಂದು ಲೈಕ್ ಕೊಡಿ ಪ್ಲೀಸ್, ಹಾಗೆ ಸಪೋರ್ಟ್ ಮಾಡಿ. ವೀರೇಶ್ ಬ್ರೋ ಇದ್ದೀರಾ ಲೈವಲ್ಲಿ?
ಈ ಕಾಂಚನ ಮೈರೋಮಾಂಚನ, ಈ ಹೊಸತನ ಇರಲಿ ದಿನ ದಿನ, ಈ ಗುಳಿ ಗುಳಿ ಕೆನ್ನೆಯ ನಡುವೆ ನಿನ್ನ ಅಳಿಗುಳಿ ಮನೆಯಾಟ, ನಿನ್ನ ಹುಸಿಕದ ನಡುವೆ ಹೊಸದೋಟ. ನಾನ ಯಾರಿದ್ದೀರ ಲೈವಲ್ಲಿ? ಲೈವಿಗೊಂದು ಲೈಕ್ ಕೊಡಿ ಪ್ಲೀಸ್, ಹಾಗೆ ಸಪೋರ್ಟ್ ಮಾಡಿ. ಹೈಡಲ್ಲಿರಬೇಡಿ ಪ್ಲೀಸ್, ಬಂದು ಕಮೆಂಟ್ ಮಾಡಿ. ನಾನಾ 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 ನಾನಾ. ಕಲ್ಲಾದರೆ ನಾನು ಬೇಲೂರಿನ ಗುಡಿಯಲ್ಲಿ ಇರುವೆ, ಮಣ್ಣಾದರೆ ನಾನು ಕೋಲಾರದ ಮಣ್ಣಲ್ಲಿ ಬೆರೆವೆ, ಮರವಾದರೆ ನಾನು ಕಾವೇರಿ ಮುಡಲಾಗಿರುವೆ, ಮಗುವಾದರೆ ನಾನು ಮಡಿಲಲ್ಲಿ ನಗುವೆ. ಕಲ್ಲಾದರೆ ನಾನು ಬೇಲೂರಿನ ಗುಡಿಯಲ್ಲಿ ಇರುವೆ, ಮಣ್ಣಾದರೆ ನಾನು ಕೋಲಾರದ ಮಣ್ಣಲ್ಲಿ ಬೆರೆವೆ. ಹಲೋ, ಯಾರಿದ್ದೀರಾ ಲೈವಲ್ಲಿ? ಲೈವಿಗೆ ಒಂದು ಲೈಕ್ ಕೊಡಿ ಪ್ಲೀಸ್, ಹಾಗೆ ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ಮೈ ಕುಕ್ಕಿಂಗ್ ಯೂಟ್ಯೂಬ್ ಚಾನಲ್ ಇದೆ, please daily variety variety cooking videos ಹಾಕ್ತಾ ಇರ್ತೀನಿ, ನೋಡಿ ಸಪೋರ್ಟ್ ಮಾಡಿ ಪ್ಲೀಸ್. ಕಣ್ಣಲ್ಲಿರೋ ಹೊಂಗನಸಿನ ಸಲ್ಲಾಪದ ಸಲ್ಲೀಲೆಗೆ ಈ ಸೃಷ್ಟಿ ಚಪ್ಪಾಳೆಯ ತಟ್ಟೋ ವೇಳೆ, ಕಣ್ಣಲ್ಲಿರೋ ಹೊಂಗನಸಿನ ಸಲ್ಲಾಪದ ಸಲ್ಲೀಲೆ ಈ ಸೃಷ್ಟಿಯ ಚಪ್ಪಾಳೆಯ ತಟ್ಟೋ ವೇಳೆ, ಕಲ್ಲು ನೀನು ಕರಗೋ ಹಾಗೆ ಒಳಗೆ ಹೊರಗೆ ವಿರಹ ಬೇಗೆ, ಬಾನೆತ್ತಕ್ಕೆ ಚಿತ್ತವು ತೇಲಾಡಿತು. ಓ ನಲ್ಲ ನಿನ್ನ ಅಂತರ್ಯದಲ್ಲಿ ಮುಕ್ಕೋಟಿ ಸೂರ್ಯ ಬೆಳಗೋದ ಕಂಡೆ, ಕಾದೈತೆ ಜೀವ ಬಾರಯ್ಯ ಮಾವ, ಸಂಗಾತಿ ನಿನ್ನ ಸಂಪ್ರೀತಿಯಲ್ಲಿ ಮನಸ್ಸೆಲ್ಲ ತೇಲಾಡಿದೆ. ಅನುರಾಗವೆಂಬ ಗಂಗೋತ್ರಿಯಲ್ಲಿ ಮನಸ್ಸಿಂದು ನಲಿದಾಡಿದೆ. ಬಾಳೆಲ್ಲ ನಿನಗೆ ಧಾರೆಯ ಎರೆವೆ, ಈ ಜೀವ ನಿನಗೆ ಮುಡುಪಾಗಿದೆ. ಸಂಗಾತಿ ನಿನ್ನ ಸಂಪ್ರೀತಿಯಲ್ಲಿ ಮನಸ್ಸೆಲ್ಲ ತೇಲಾಡಿದೆ. ಅನುರಾಗವೆಂಬ ಗಂಗೋತ್ರಿಯಲ್ಲಿ ನಾನಾನೆ ನಾನಾನೆ.
ಹಾಯ್, ಯಾರಿದ್ದೀರಾ ಲೈವಲ್ಲಿ? ಲೈವಿಗೆ ಒಂದು ಲೈಕ್ ಕೊಡಿ ಪ್ಲೀಸ್. ಹೈಡಲ್ಲಿರಬೇಡಿ ಪ್ಲೀಸ್, ಕಮೆಂಟ್ ಮಾಡಿ ಪ್ಲೀಸ್. ಪ್ಲೀಸ್ ಸಪೋರ್ಟ್ ಮಾಡಿ my cooking YouTube channel. Hello, ಯಾರಿದ್ದೀರಾ ಲೈವಲ್ಲಿ? ಮೂರು ಜನ ಇದ್ದೀರಾ, ಪ್ಲೀಸ್ ಕಮೆಂಟ್ ಮಾಡಿ. ನಾ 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 ನಾ. ಹಲೋ, ಯಾರಿದ್ದೀರಾ ಲೈವಲ್ಲಿ? ಲೈವಿಗೆ ಒಂದು ಲೈಕ್ ಕೊಡಿ ಪ್ಲೀಸ್. ಹಾಗೆ ಕಮೆಂಟ್ ಮಾಡಿ, ಹೈಡಲ್ಲಿರಬೇಡಿ ಪ್ಲೀಸ್. ಹಲೋ, ಯಾರಿದ್ದೀರಾ ಲೈವಲ್ಲಿ? ಲೈವಿಗೆ ಒಂದು ಲೈಕ್ ಕೊಡಿ ಪ್ಲೀಸ್. ಹೈಡಲ್ಲಿರಬೇಡಿ, ಬಂದು ಕಮೆಂಟ್ ಮಾಡಿ. ಹಲೋ, ಕಣ್ಣಿನಲ್ಲಿ ಕಣ್ಣನಿಟ್ಟು ನೋಡಬಾರದೆ, ಗುಂಡಿಗೆಯ ಗೂಡು ಬಿಚ್ಚಿ ಹೇಳಬಾರದೆ, ಮನಸ್ಸು ಹೇಳುವ ನೂರು ಆಸೆಗಳಿಗೆ ಬೇಲಿಯಾಕಬಹುದೇ? ಕಣ್ಣ ಸಲಿಗೆ, ಸಲಿಗೆ ಅಲ್ಲ ಸುಲಿಗೆ, ನೀನಿನ್ನು ನನಗೆ, ನನಗೆ ನನಗೆ. ಥರ ಥರ ಹೊಸ ಥರ ಒಲವಿನ ಅವಸರ, ಹೃದಯ ನಿಜ ಖಾಲಿ ಕಣ್ಣ ಸಲಿಗೆ, ಸಲಿಗೆ ಎಲ್ಲ ಸುಲಿಗೆ, ನೀನಿನ್ನು ನನಗೆ, ನನಗೆ ನನಗೆ. ಹಲೋ, ಯಾರಿದ್ದೀರಾ ಲೈವಲ್ಲಿ? ಲೈವಿಗೆ ಒಂದು ಲೈಕ್ ಕೊಡಿ ಪ್ಲೀಸ್. ಹಾಗೆ ಕಮೆಂಟ್ ಮಾಡಿ, ಹೈಡಲ್ಲಿರಬೇಡಿ.
ಹಲೋ, ಯಾರಿದ್ದೀರಾ ಲೈವಲ್ಲಿ? ಲೈವಿಗೆ ಒಂದು ಲೈಕ್ ಕೊಡಿ, ಹೈಡಲ್ಲಿರಬೇಡಿ ಪ್ಲೀಸ್, ಬಂದು ಕಮೆಂಟ್ ಮಾಡಿ. ಹಾಗೆ ನನ್ನ ಕುಕ್ಕಿಂಗ್ ಯೂಟ್ಯೂಬ್ ಚಾನಲ್ ಇದೆ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you. ಯಾರೋ ಲೈಕ್ ಕೊಟ್ಟರು, ಹಾಗೆ ಕಮೆಂಟ್ ಮಾಡಿ ಪ್ಲೀಸ್. ಹೆಲೋ, ಇದ್ದೀರಾ ಲೈವಲ್ಲಿ? ಮೂರು ಜನ ಇದ್ದೀರಾ, ಪ್ಲೀಸ್ ಹೈಡಲ್ಲಿರಬೇಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ, ಬನ್ನಿ ಮಾತಾಡಿ. ಹಾಯ್, ಹಲೋ, ನಮಸ್ತೆ. ಯಾರಿದ್ದೀರಾ ಲೈವಲ್ಲಿ? ಲೈವಿಗೆ ಒಂದು ಲೈಕ್ ಕೊಡಿ ಪ್ಲೀಸ್, ಹಾಗೆ ಸಪೋರ್ಟ್ ಮಾಡಿ. Thank you. 8 likes ಆಯಿತು. ಯಾರಿದ್ದೀರಾ ಲೈಕ್ ಕೊಡ್ತಿದ್ದೀರಿ? ಪ್ಲೀಸ್ ಕಮೆಂಟ್ ಮಾಡಿ, ಹೈಡಲ್ಲಿ ಇರಬೇಡಿ, ಬನ್ನಿ ಮಾತಾಡಿ. ನಿಮ್ಮ ಫೇವ್ರೆಟ್ ಸಾಂಗ್ ಯಾವುದು ಹೇಳಿ, ನಾನು ಅದನ್ನು ಹಾಡ್ತೀನಿ ನಿಮಗೋಸ್ಕರ. ಹೆಲೋ, ಯಾರಿದ್ದೀರಾ ಲೈವಲ್ಲಿ? ಲೈವಿಗೆ ಒಂದು ಲೈಕ್ ಕೊಡಿ ಪ್ಲೀಸ್, ಹಾಗೆ ಕಮೆಂಟ್ ಮಾಡಿ. ಆರು ಜನ ಇದ್ದೀರಾ.
ಯಾರೋ ಐದು ಜನ ಇದ್ದಾರೆ, ಬಟ್ ಕಮೆಂಟ್ ಮಾಡ್ತಾ ಇಲ್ಲ. ಲೈಕ್ ಕೊಡಿ please. My cooking YouTube channel, please support me.